ಹಾ ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ಐದನೇ ದಿನದ ವಿಡಿಯೋಗೆ ಸ್ವಾಗತ ಎಲ್ರಿಗೂ. ಐದನೇ ದಿನ ಜಾತ್ರೆಗೆ ಜಸ್ಟ್ ಬಂದ್ಬಿಟ್ಟಿದ್ವಿ. ಈಗ ಈಗ ಹೋಗ್ಬೇಕು ಮುಂದೆ ಜಾತ್ರೆ ನೋಡುವ ಬನ್ನಿ. ಅವರೇ ನಿಮ್ಮ ಅಭಿಪ್ರಾಯ ಹೇಳ್ರಿ. ನೂರು ರೂಪಾಯಿ ಕೊಟ್ಟು ಐವತ್ತು ರೂಪಾಯಿ ಬಾಟ್ಲಿಗೆ ಎತ್ಕೊಂಡು ಬಂದಿದ್ರಲ್ಲ, ಕಾಣೋದಿಲ್ಲ, ಕತ್ಲೆ ಕತ್ಲೆ ಅಲ್ಲ. ಎಂತಾರು ಮಾಡುವ ತಡಿ. ಈಗ ಬೆಳಕು ಬರ್ತದೆ. ಹಾ ಈಗ ಬೆಳಕು ಬಂತು ನೋಡ್ರಿ. ನೋಡ್ರಿ ಈಗ ಸುಮಾರೆಲ್ಲ ಜಾತ್ರೆಯಲ್ಲಿ ಆರ್ಕೆಸ್ಟ್ರಾ ಎಲ್ಲ ನಡೀತಾ ಉಂಟು. ಈಗ ಹೊಟ್ಟೆಗೆ ಏನಾದ್ರು ತಿನ್ಕೊಂಡು ಹೋಗುವ ಹೇಳಿ ಮಸಾಲಾ ಪುರಿ ತಿನ್ಲಿಕ್ಕೆ ಬಂದಾಗದೆ ಮಾಡ್ತಾ ಇದ್ರು ಅವರು. ಮಾಡ್ಕೊಟ್ಮೇಲೆ ಸರಿ ತಿನ್ನುವ. ನೋಡ್ರಿ ಮಸಾಲಾ ಪುರಿ ಬಂತೀಗ, ತಿನ್ನುದೀಗ. ಇವನೊಬ್ನು ತಿಂತಾ ಬಿದ್ದಾನಿದೆ, ಹಾಕಿ ಹಾಕಿ ಚಮಚ ಹೊಕ್ಕುದಿಲ್ಲ ಏನಿಲ್ಲ, ಆದ್ರೂ ತುರುಕ್ತಾ ಇದ್ದ. ಇವನೊಬ್ನು ತಿಂತಾ ಇದ್ದ ಇಲ್ಲಿ. ಮಸಾಲಾ ಪುರಿ ತಿನ್ನೊಂದು ಹತ್ತು ನಿಮಿಷ ಆಗ್ಲಿಲ್ಲ, ಮತ್ತೆ ಕಲ್ಲಂಗಡಿ ತಿನ್ನಕ್ ಬಂದಾಯ್ತು. ಈಗ ಬರೀ ತಿನ್ನೋದೇ ಈಗ ಜಾತ್ರೆಯಲ್ಲಿ, ಮತ್ತೆಂತ ಇಲ್ಲ. ಆಟ ಆಡುವಂಥದ್ದು ಜಾಯಿಂಟ್ ವೀಲ್ ಆಗಲಿ ಬ್ರೇಕ್ ಡ್ಯಾನ್ಸ್ ಯಾವ್ದು ಬಂದಿಲ್ಲ. ಸಿಕ್ಕಿದ್ದೆ ಸಿಕ್ಕಿದ್ದು ತಿನ್ನೋದೇ ತಿನ್ನೋದು. ಎಲ್ಲ ಎಂತ ಮಾಡೋಕ್ ಹೇಳಿದ್ರೆ ನಿಂಗೆ? ಡಿಪ್ಲೊಮಾ ಮಾಡಂದಿದ್ರ? ನೀ ಎಂತ ಮಾಡಿದ್ಯಾ? I T I ಮಾಡಿದ್ಯಾ? ನಿಂದೆಂತದ ಟೆಂತ್? ಈಗ ಎಂತದ ಎಕ್ಸಾಮ್ ಇಲ್ಲ ನಿಂಗೆ? ಯಾವಾಗಿಂದ? ಇಪ್ಪತ್ತೊಂದರಿಂದ ಎಕ್ಸಾಮ್. ಅಡಿಲ್ಲ ಹಂಗಾರೆ ಓದ್ಕ. ಅಲ್ಲ ಇದು ಬರೀ ಕಲ್ಲಂಗಡಿ ತಿನ್ನೋದು, ಆ ಪ್ಲೇಟ್ ಗಿಟ್ ತಿನ್ಬಿಟ್ರೆ ಕಷ್ಟ ಮತ್ತೆ. ಹಾ ಏ ಇವ್ರು ಸಾಯಲ ಇವ್ರು ಪ್ಲೇಟ್ ತಿಂತಾರೆ ಇವ್ರು. ತಿನ್ಸ ತಿನ್ಸ. ಜಾತ್ರೆ ಇವತ್ತು ಫುಲ್ ಜೋಶಲ್ಲಿ, ಏನು ಕಲ್ಲಂಗಡಿ ತಿನ್ನುದೇ ತಿನ್ನುದು. ಇವ್ ಒಬ್ಬ ನೋಡ್ರಿ ಇಲ್ಲಿ ಬಹಳ ವರ್ಷದ ಹಿಂದೆ ನಮ್ ಶಾಲೆಯಲ್ಲಿ ಕಲ್ತು ಹೋದಂತ ಹಳೆ ಓಡೆ ಹೋದ.
Sagar Remix. Sagar.
ಹೋದ ಜನ್ಮದಲ್ಲಿ ಕೈಡಿ ಆಗಿದೆ ಮಗನ, ಎಂತದ್ದು ಕೈ ಮಾಡ್ತಿ. ಅವರಿಗೆ welcome to my vlogs ಕರೆದಿದ್ದೀನಿ, ಬಂದಿದ್ದಾರೆ ಜಾತ್ರೆಗೆ. ಕೈ ತೆಗಿಯೋ.
ಈ ಒಂದು ಸುಂದರವಾದ ನಾಡಿನಲ್ಲಿ ಅಪ್ಪು ಸರ್ ಹುಟ್ಟಿದ್ದು ನಮ್ಮ ನಿಮ್ಮೆಲ್ಲರ ಪುಣ್ಯ. ಅಪ್ಪು ಸರ್ ದೈಹಿಕವಾಗಿ ನಮ್ಮ ಜೊತೆ ಇಲ್ಲದಿದ್ದರೂ ಅವರು ಮಾಡಿದಂತ ಕೆಲಸದಿಂದ ನಮ್ಮೆಲ್ಲರ ಮನಸ್ಸಿನಲ್ಲಿ ದೇವರಾಗಿ ರಾಜಕುಮಾರನಾಗಿ ಸದಾಕಾಲ ರಾರಾಜಿಸ್ತಾ ಇರ್ತಾರೆ.
ನೋಡ್ರಿ ಅಲ್ಲಾಡಿಸ್ತಾ ಇದ್ದಾನೆ.
ಆ ಕಥೆಯಲ್ಲೊಬ್ಬ ರಾಜನಂಗೆ ನೀನು ಬಂದೆ ಯೋಗವು ಒಮ್ಮೆ.
ಏನೇನೋ ತಗೊಂಡ್ ಬರ್ತಾ ಇದ್ದಾರೆ. ಎಂತ ತಗೊಂಬಂದ್ರ?
ಎಂತದಿಲ್ಲ.
ಶ ಶ ಶ ಶ ಶ
ಅಣ್ಣ, ಜಾತ್ರೆ ಪಟ್ಟ ನಾವು ಅಂತದ್ದೇನು ಮಾಡುದಿಲ್ಲ. ಎಲ್ಲ ಅಕ್ಕ ಹುಡುಗಿಯರು, ನನ್ನ ಅಕ್ಕ ತಂಗಿಯರು.
ಗೊತ್ತದೆಯಾ ಗೊತ್ತದೆಯಾ?
ನಿನ್ನ ಬಾಯಿಲಿ ನಿನ್ನ ಬಾಯಿಲಿ ಹಲ್ಕಟ್ ಬಾಯಿಲಿ. ಖಾರ ಖಾರ ತಿನ್ಬೇಕು.
ಏ ಕಂಟೆಂಟ್.
ಅಲ್ಲ, ನಾಳೆ ನಾಯಿಗೂ ಮತ್ತೆ.
ಏ
ಹಾ, ಇದು ಇದು ಈ ಮಾತಿರ್ಬೇಕು. ಲಂಬ ಅಲ್ಲಿ ನೋಡು, ಅವಳಿ ಲಂಬ ಅವಳೇ ಅಲ್ಲ, ಲಂಬ ಅವಳೇ ಅಲ್ಲ ನಿಂಗೆ ಲವ್ ಲೆಟರ್ ಕೊಟ್ಟಿದ್ದು ಅವಳು.
ನಾಯಿ ಗುರಿದ್ ಬೇಡ ಅಣ್ಣ, ನನಗೂ ಬೇಡ.
ಬಾಯಿಗೆ ಅದು ಹಾಕೋಕೆ.
ಈಗ ಇಲ್ಲಿ ಸ್ವೀಟ್ ಕಾರ್ನ್ ತಿನ್ಲಿಕ್ಕೆ ಹೇಳಿ ಈ ತರ ಎಲ್ಲ ಚರ್ಚೆ ನಡೀತಾ ಉಂಟು. ಖಾರ ಸ್ವೀಟ್ ಹೇಳ್ಕೊಂಡು ಆ, ಒಟ್ಟು ಆಯ್ತು. ಈಗ ಎಂತಂದ್ರೆ ನಾಯಿ ಬೆಳ ನಾಳೆ ಬೆಳಗ್ಗೆ ನಾಯಿಗೂ ಉರಿ ಬೀಳ್ತದಂತೆ.
ತುಡುಗುಣಿ ಲಾಗರ್ ನಾಗರಾಜ್ ಅವರು ಲಾಗಿಂಗ್ ಸ್ಟಾರ್ಟ್ ಮಾಡಿದ್ದಾರೆ.
ಈಗ ಕೊಡ್ತಾರ ನೋಡಿ ಖಾರ ಖಾರ ತಿನ್ನೋದೇ ಹಾಕ್ರಿ.
ನಾಗರಾಜ್ ಅವ್ರ ಕಂಟೆಂಟ್
ಮಾಡುದು ಕಾರ್ನನ್ನು ಕೊಡಿಸುತ್ತಿರುವ ನಾಗರಾಜ್ ಅವರು.
ಇದು ಸ್ವೀಟ್ ಮಸಾಲ.
ನಾಗರಾಜ್ ಅವರಿಗೆ
ಸ್ವೀಟ್ ಮಸಾಲ ತಾಣ.
ಸ್ವೀಟ್ ಮಸಾಲೆ ಯಾರಿಗದು?
ಮೇಸ್ತ್ರಿ ಕೆಲಸ ಬಿಟ್ಟು ನಾಗರಾಜ್ ಅವರು
ಸ್ವಲ್ಪ ನಿಮ್ಗೆ ಮೀಡಿಯಂ ಖಾರನ?
ಯಾರಿಗೆ ನಿಂಗ ಸ್ವೀಟ್ ಮಸಾಲ? ಹಾ, ನಂಗೆ ಮೀಡಿಯಂ ಖಾರ ಅಲ್ಲ ಹಾಕ್ರಿ. ಆ ತರ ಉರಿ ಏನ್ ಬೀಳುದಿಲ್ಲ ಅಲ್ಲ,
ಫುಲ್ ಬೆಂಕಿದೆ ಮಾಡಲ.
ಇನ್ನು ಬೆಂಕಿ
ಆ ತರ ಏನು ಉರಿ ಬೀಳುದಿಲ್ಲ ಅಲ್ಲ.
ನಾಳೆ ಎಲ್ಲ ಇವತ್ತು ಹೋಗ್ಬಿಟ್ಟು ನನಗೆ
ಅಲ್ಲ, ಅವನಿಗೆ ಸ್ವಲ್ಪ ಹುಷಾರ್ ನೋಡ್ಕೊಳ್ರು.
ಯಾರಿಗೆ?
ಅವಂದು ಬೆಂಕಿ, ಅವನ್ ಅವನಿಗೆ ಬೆಂಕಿ ಬಿದ್ರೆ ಮತ್ತೆ ಅವನ್ ನೆಲದ ಮೇಲೆ ಇರುದಿಲ್ಲ ಅವ.
ಬೆಂಕಿ ಬೆಂಕಿ
ತಿನ್ನುದಲ್ಲೇ ಬೆಂಕಿ ಥೋ ನಿನ್ನ.
ಬೆಂಕಿ ನಿಂಗೆ ಅರ್ಥ ಆಗ್ಲಿಲ್ಲ ಅವಾಗಿಂದ ಇದು ನೋಡು, ಬೆಳಗ್ಗೆ ಕುತ್ಕೊಳ್ತಿಯಲ್ಲ
ಆರ್ ಸಿ ಬಿ ಕಪ್ ಹೊಡಿದಾಗ ಬಟನ್ ಹಾಕ ಕೊಡ್ತಾರಲ್ಲ ಹಂಗೆ
ಅಲ್ಲಿ ನೋಡು, ಬೆಂಕಿ ನೋಡಲ್ಲ ಹೆಂಗದೆ ಇಲ್ಲಿ ನೋಡುದು.
ಬೆಂಕಿನೇ ಹಚ್ಕೊತಾರೆ.
ಆಯ್ತು, ಈಗ ಬೆಂಕಿ ಬಂತು ಎಲ್ರದ್ದು ಒಂದೊಂದೇ ಒಂದೊಂದೇ ಬೆಂಕಿ ಬರ್ತಾ ಉಂಟು. ಇಲ್ಲಿ ನೋಡ್ರಿ, ಹೊಗೆ ಹೊಗೆ ಕಾಣ್ತಾ ಉಂಟ ಬೆಂಕಿಗೆ. ನೋಡ್ರಿ, ಬೆಂಕಿಗೆ ಹೊಗೆ ಬಂತು.
ಯಾರ್ದಿದು ಲಂಬು ಕೊಟ್ಟಿನ?
ಎಂತ ಎಂತ ಹೇಳೋಂಗಿಲ್ಲ, ಬೆಂಕಿನೇ ನೋಡಿ,
ಬೆಂಕಿ ಬೆಂಕಿ ತಿಂದ ಹೆಂಗ ಅನ್ಸ್ತಾ ಉಂಟು? ಇತ್ಲ ಇತ್ಲ ಹೇಳಿ ಬೆಳಕಿಗೆ
ನನಗೆ ಸ್ವಲ್ಪ ಹೊತ್ತು ಅಂತೇಳಿ.
ಹೊಗೆ ಯಾರಷ್ಟು ಬೆಂಕಿ.
ಅಲ್ಲ, ಫುಲ್ ಬೆಂಕಿ ಅಲ್ಲ.
ಬೆಂಕಿ ಹಾಕಿ ನೀರ್ ಬಾಟ್ಲಿ ಇಲ್ಲೇ ಇಟ್ಟ ರೆಡಿ.
ಏ ನಿಮ್ಗೆ ಹೆಂಗ ಅನ್ಸ್ತಾ ಉಂಟು ಬೆಂಕಿ ತಿಂತ ಇದ್ರಲ್ಲ ನೀವೆಲ್ಲ? ಏ ಅದೇ ಅದ್ರಾಗೆ ಬೆಂಕಿ ಬರೋದು, ನೀ ತೋರಿಸ್ತಿಲ್ಲ ಅದ್ರಾಗೆ ಬೆಂಕಿ ಬರೋದು. ನೋಡ್ರಿ ಬೆಂಕಿ ಅಂತ ಇದು.
ಕಂಬಳಿ ಬೇಕಾದ್ರೆ ಸಾರು.
ಇವರು ಹೋಗ್ಲಿಕ್ಕಿಲ್ಲ, ಆದ್ಮೇಲೆ ಅದು ಮಾಡುದು.
ತಂಬಳಿ ಬೇಕಾ ಸಾಂಬಾರು? ಹಾ, ಸಾಂಬಾರು. ತಂಬಳಿ ಬೇಕಾ ಸಾಂಬಾರು?
ತಡ್ತಾ ತಲೆ ಮೇಲೆ ತಡ್ತಾ ಕಾಣ ಹಾಗೆ ನಮ್ದು ಮಕ್ಕ ಬಂದ.
ತಡ್ರಿ, ಒಂದ್ಸಲ ಅಡುಗೆ ತೋರಿಸಿ, ಕಡೆ ಮುಖ ತೋರ್ಸು.
ಅಡ್ಡಿಲ್ಲ ಅಡ್ಡಿಲ್ಲ, ಸರಿಯಾಗಿ. ಹೌದು ಕಡೆ ನಾವು ಮತ್ತೆ ನೀನು ನಾಳೆ ಯಾರಿಗಾರ ಹೇಳ್ದಾರ ಹೇಳ್ಬೇಕಲ್ಲ. Nagaraj ಮದುವೆ ಬಿಡಿಸು ಬಂದ್ರೆ ಮತ್ತೆ ಯಾರಿಗೆ ಗೊತ್ತು? ಮತ್ತೆ ಈಗ ನೆನ್ಪಿ ಬಿಡಿ, ಅವ್ನು ಚಟಿ ಕಾಲ.